ಬೆಂಗಳೂರಿಗೆ ನೀರು ಕೊಡಿಸೋದೆ ನನ್ನ ಕೊನೆ ಆಸೆ ಅಂತ ಹೇಳಿದ್ದಾರೆ ದೇವೇಗೌಡರು ಈ ಡಿ ಡಿಕೆ ಶಿವಕುಮಾರ್ ಈ ಕರ್ನಾಟಕ ರಾಜ್ಯದ ಬೆಂಗಳೂರಿನ ಚರಿತ್ರೆಗೆ ಒಂದು ಇತಿಹಾಸ ಬಂದಿದ್ದಾರೆ ನಾನು ಮಂತ್ರಿ ಆದ ತಕ್ಷಣ ಇರಿಗೇಷನ್ ಮಿನಿಸ್ಟರ್ ಆದ ಇರಿಗೇಷನ್ ಮಿನಿಸ್ಟರ್ ಮತ್ತು ಬೆಂಗಳೂರು ಮಿನಿಸ್ಟರ್ ಆದ ತಕ್ಷಣ ಆರು ಟಿಎಂಸಿ ನೀರನ್ನು ರಿಸರ್ವ್ ಮಾಡಿಟ್ಟಿದ್ದೀನಿ ಎಲ್ಲ ಹುಡುಗಿ ಪಡುಕಿ ನಾವು ಬೇರೆ ಯಾವ ಸರ್ಕಾರದವ್ರು ಬಿಜೆಪಿ ಸರ್ಕಾರ ಅಲ್ಲಿ ದಳ ಸರ್ಕಾರ ಈ ತೀರ್ಮಾನ ಮಾಡಲಿಲ್ಲ ನಿಂತೋಗಿದ್ದಂಥದ್ದನ್ನ ಹೋಗಿ ತೊರೆಕಾಟ್ನಹಳ್ಳಿಲಿ ನೀರು ತಂದು ಏನು ಒಂದು ನಮ್ಮ ನೂರ ಹಳ್ಳಿ ಇತ್ತು ಆ ಹಳ್ಳಿಗಳಿಗೆ ನೀರು ಕೊಡಬೇಕು ಅಂತ ನೀರನ್ನ ಒಡಿಸಿದ್ದೀನಿ ಎತ್ತಿನೊಳೆಯಿಂದ ನೀರು ಈಚೆ ತಂದಿದ್ದೀನಿ ಮುಂದಕ್ಕೆ ಐದು ತಿಂಗಳು ಕೊನೆ ಈ ವರ್ಷದ ಕೊನೆ ಒಳಗಡೆ ತುಮಕೂರುವರೆಗೂ ನೀರ್ ತರಕ್ಕೆ ಏನು ಬೇಕೋ ಸಿದ್ಧತೆಯನ್ನ ನಾನು ಮಾಡಿಕೊಂಡಿದ್ದೀನಿ ಆಯ್ತಾ ಇದು ಕಾಂಗ್ರೆಸ್ ಪಕ್ಷ ಒಂದು ಸಂಕಲ್ಪ ಇದು ನಾವು ಮಾಡಿದ್ದೀವಿ ಹೇಳಿದ್ರು ಒಂದು ಹೋಗಿ ನಾನು ಡ್ರೈವ್ ಸೈನ್ ಹಾಕಿ ಬೇಕಿದ ಪಾದಯಾತ್ರೆ ಮಾಡಿದಾಗ ಏನ್ ಟಿಕೆಟ್ ಟಿಪ್ಪಣಿ ಮಾಡ್ತಿದ್ರು ಯಾವ ಟೀಕೆ ಟಿಪ್ಪಣಿ ಪಾದಯಾತ್ರೆ ಮಾಡಿದವ್ರು ಸೈನ್ ಹಾಕ್ಸ್ಬಿಡ್ತೀನಿ ಅಂತಿದ್ರು ಕೈ ಹಿಡಿದು ಸೈನ್ ಹಾಕ್ಸ್ಬಿಡ್ತೀನಿ ಅಂತ ಹೇಳಿದ್ರು ನಿಮ್ ಟಿವಿಗಳಲ್ಲೇ ಇದೆ ತೆಗೆದ್ರು ತೋರಿಸಿ ಯಾಕೆ ಸೈನ್ ಹಾಕ್ಸಿಲ್ಲ ಇನ್ನ ಯಾಕೆ ಪರ್ಮಿಷನ್ ಕೊಡ್ಸಿಲ್ಲ ಇನ್ನ ರಾಜಕೀಯದ ಒಂದು ಇರಬೇಕು ಬರೀ ಪ್ರಚಾರಕ್ಕೆ ಮಾತಾಡೋದಲ್ಲ ಅವರ ಹಿರಿತನಕ್ಕೆ ಅವ್ರ ಅನುಭವಕ್ಕೆಲ್ಲ ನಮ್ ಗೌರವ ಇದೆ ಆ ಗೌರವನ ಉಳಿಸ್ಕೊಳ್ಳಿ ಕುಮಾರಸ್ವಾಮಿ ಹೇಳ್ತಾರೆ ಕೇಂದ್ರದಿಂದ ಅನುದಾನ ರಾಜ್ಯದ ಯಾವ ಮಂತ್ರಿಗಳು ನಮ್ಮ ಜೊತೆ ಚರ್ಚೆ ಮಾಡಲ್ಲ ಅದ್ರ ಬಗ್ಗೆ ಮಾತಾಡಲ್ಲ ಯಾವ ಮಂತ್ರಿ ಏನ್ ಚರ್ಚೆ ಮಿಸ್ಟರ್ ಕುಮಾರಸ್ವಾಮಿ ನಿಮ್ಗೆ ಜವಾಬ್ದಾರಿ ಇಲ್ವಾ ನಿಮ್ಗೆ ನಾನು ರಾಜ್ಯಕ್ಕೆ ಏನ್ ಕೊಡುಗೆ ಕೊಡಬೇಕು ಅಂತ ನಿಮ್ ಜವಾಬ್ದಾರಿ ಇಲ್ವಾ ಯಾವ ಮಂತ್ರಿ ಎಲ್ಲ ಮಂತ್ರಿನೂ ಹೋಗಿದ್ದಾರೆ ಇಂಡಸ್ಟ್ರೀಸ್ ಮಿನಿಸ್ಟರ್ ಹೋಗಿದ್ದಾರೆ ಪಿಡಬ್ಲ್ಯೂ ಮಿನಿಸ್ಟರ್ ಹೋಗಿದ್ದಾರೆ ಬೇರೂರಲ್ಲ ಹೋಗಿದ್ದಾರೆ ನಾವು ಫೈನಾನ್ಸ್ ಮಿನಿಸ್ಟರ್ ಭೇಟಿ ಮಾಡಿದ್ದೀವಿ ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದ್ದೀವಿ ಇವರೇನು ಫೈನಾನ್ಸ್ ಮಿನಿಸ್ಟರ್ ಏನಲ್ಲ ಇವ್ರ ಆಸಕ್ತಿ ಜನರ ಬಗ್ಗೆ ಆಸಕ್ತಿ ಇತ್ತು ಅಂತಂದ್ರೆ ಅವ್ರ ವೈಯಕ್ತಿಕವಾದ ಆಸಕ್ತಿಗಳು ಬಿಟ್ಟರೆ ಅವರಿಗೆ ರಾಜ್ಯದ ದೇಶದ ಆಸಕ್ತಿನ ಎಲ್ಲೂ ನೋಡಲೇ ಅಂದರೆ ಬೇರೆ ರಾಜ್ಯದ ಮುಖ್ಯಮಂತ್ರಿಗಳು ಭೇಟಿ ಆಗ್ತಾರೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಭೇಟಿ ಆಗಲಿಲ್ಲ ಅಂತ ಹೇಳಿ ಮೆಂಡು ನ್ಯೂಸ್ ನೆಟ್ವರ್ಕ್ सत्य कन्नडी